ಅಂದರೆ ನಮ್ಮ ಕರೆಂಟ್ ಬಿಲ್ಲಲ್ಲಿ ನಮ್ಮ ಗ್ಯಾರಂಟಿ ರಾಮಯ್ಯನವರು, ಅಂದರೆ ಸಿದ್ದರಾಮಯ್ಯನವರು ಈಗ ಪಿಂಚಣಿ ಮತ್ತು ಗ್ರ್ಯಾಚ್ಯುಟಿ ಅದನ್ನು ಸೇರಿಸ್ತಾ ಇದ್ದಾರೆ. ಅಂದರೆ ಸಾರ್ವಜನಿಕರಿಗೆ ಪಿಂಚಣಿ ಗ್ಯಾರಂಟಿ ಆ ಬಿಲ್ಲಲ್ಲಿ ನಾವು ಕೊಡಬೇಕಾ ಸರ್ಕಾರಿ ನೌಕರರಿಗೆ? ಅಲ್ಲ ಸಿದ್ದರಾಮಯ್ಯನವರೇ, ನೀವು ಗ್ಯಾರಂಟಿಗಳನ್ನು ಕೊಟ್ಟು, ನೀವು ಒಂದು ಕೈಯಲ್ಲಿ ಗ್ಯಾರಂಟಿ ಕೊಟ್ಟು ಹಿಂದೆ ರಾವಣನ 10 ಕೈಯಲ್ಲಿ ಕಸ್ಕೊಳ್ತಾ ಇದ್ದೀರಲ್ಲ ರೀ, ಇದು ಯಾವ ನ್ಯಾಯ ರೀ? ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದೀರಲ್ರಿ. ಯಾರು ಕೇಳಿದ್ರು ನಿಮಗೆ ಗ್ಯಾರಂಟಿಗಳನ್ನು? ಚುನಾವಣೆಯಲ್ಲಿ ಯಾರಾದರೂ ಗ್ಯಾರಂಟಿಗಳು ಕೇಳಿದ್ರ ನಿಮಗೆ? ಬಸ್ಸು ಫ್ರೀ 2000 ಮಹಿಳೆಯರಿಗೆ ಮತ್ತು ಯುವಕರಿಗೆ, ಇದೆಲ್ಲ ಯಾರು ಕೇಳಿದ್ರಪ್ಪ? ಯಾರೂ ಕೇಳಿಲ್ಲ. ನಿಮ್ಮ ಸರ್ಕಾರ ನೀವು ಆಡಳಿತಕ್ಕೆ ಬರೋದಕ್ಕೆ ನೀವು ಮನಸ್ಸು ಬಂದಂಗೆ ಮಾತಾಡ್ಕೊಂಡ್ರಿ. ಈಗ ಗ್ಯಾರಂಟಿ, ಆ ಗ್ಯಾರಂಟಿ ಬಲದ ಮೇಲೆ ನಿಮ್ಮ ಉಪಮುಖ್ಯಮಂತ್ರಿ.
ಇವತ್ತಿನ ದಿನ ನಾವು ನೋಡ್ತಾ ಇದೀವಿ, ಸರ್ಕಾರಗಳು ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ದೊಡ್ಡದಾಗಿ ಏನೋ ಬಿಲ್ಡಪ್ ಕೊಟ್ಕೊಂಡು ನಾವು ಗ್ಯಾರಂಟಿ ಕೊಡ್ತಾ ಇದೀವಿ, ಫ್ರೀ ಕೊಡ್ತಾ ಇದೀವಿ, ನಿಮ್ಮ ಬಸ್ಸಲ್ಲಿ ಫ್ರೀಯಾಗಿ ಓಡಾಡಿಸ್ತಾ ಇದೀವಿ, ಊಟ ಕೊಡ್ತಾ ಇದೀವಿ, ಸೋ ಆ್ಯಂಡ್ ಸೋ ಎಲ್ಲ ಹೇಳ್ತಾ ಇದ್ದಾರೆ. ಅವ್ರೇನು 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಬಟ್ ಈಗ ಇದು ಇಶ್ಯೂ ಅಂದರೆ ದೊಡ್ಡ ಇಶ್ಯೂ ಅಂತಂದರೆ ಕರೆಂಟಿಂದು. ಈಗ ಪಿಂಚಣಿ ಮತ್ತು ಗ್ರ್ಯಾಚ್ಯುಟಿ ಅಂತ ಹೇಳ್ಬಿಟ್ಟು ಅದನ್ನು ಏನು ಇವ್ರಿಗೆ ಕೊಡಬೇಕು, ಆಫೀಸರ್ಸ್ಗೆ ಕೊಡಬೇಕು, ಕರೆಂಟ್ ಇದು ಏನು ಇರುತ್ತೆ ಪಾಯಿಂಟ್, ಅದ್ರದ್ದು ನಮಗೆ ಈ ಥರ ಮೋಸ ಮಾಡಿಬಿಟ್ಟು ಗ್ರಾಹಕರ ಮೇಲೇ ಅದನ್ನು ಹೊರೆ ಹಾಕ್ತಾ ಇದ್ದಾರೆ. That without information. ಅಂದರೆ ಇದು ನೇರ ನೇರ ಕಳ್ತನ ಮಾಡ್ದಂಗೆ. ಈಗ ಯಾರು ಯೂಶ್ವಲಿ ಬಿಲ್ ಬಂದ ತಕ್ಷಣ ನೋಡ್ತಾರೆ, ಯಾರು ಎಟ್ the end ನೋಡಿರಲ್ಲ. ಸೊ ಈ ಥರ ಜನರ ಮೇಲೇ ಹೊರೆ ಹಾಕುವಂಥದ್ದು ಯಾವ ರೀತಿ ನ್ಯಾಯ? ಜನರ ದುಡ್ಡನ್ನು ಕೊಳ್ಳೆ ಹೊಡೆದ್ಬಿಟ್ಟು ನೀವು ಗ್ಯಾರಂಟಿಗಳು ಕೊಡ್ತಾ ಇದ್ದೀರಿ. SC ST ಏನು ಅದರಲ್ಲೂ ಎಲ್ಲ ಕಳ್ತನ ಮಾಡಿದ್ರು, ಕೋಟ್ಯಾಂತರ ಕಳ್ತನ ಮಾಡಿದರು, ಏನೇನು ಯಾವುದನ್ನು ಅವರು ಉತ್ತರ ಕೊಡೋಕೆ ತಯಾರಿಲ್ಲ. ಈ ಥರ ಪ್ರತಿಯೊಬ್ಬರು ಗ್ರಾಹಕರ ಮೇಲೇನು, ಸಣ್ಣ ಪುಟ್ಟ ಗ್ರಾಹಕರ ಮೇಲೇನು ಈ ಥರ ಹೊರೆಗಳನ್ನು ಬಿದ್ದರೆ ಮುಂದೆ ಜನರ ಜೀವನ ನಡೆಸೋದು ಹೇಗೆ? ಎಲ್ಲನೂ ದುಬಾರಿ ಮಾಡ್ತಾ ಇದ್ದಾರೆ.